ಗದಗ ನಗರದ ಹೃದಯ ಭಾಗದಲ್ಲಿರುವ 54 ವಕಾರ ಸಾಲಿನಲ್ಲಿ ಪೋರ್ಜರಿ ಸಹಿ ಪೋರ್ಜರಿ ತರಾಟು ನಗರಸಭೆ ವಿರೋಧ ಪಕ್ಷದ ನಾಯಕ ಎಲ್ಡಿ ಚಂದಾವರಿ ಆರೋಪ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗದಗ ಬೆಟಗೇರಿ ನಗರಸಭೆಯ ಆಡಳಿತ ಪಕ್ಷದ ಸದಸ್ಯರು ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಸುಮಾರು ಸಾವಿರಾರು ಕೋಟಿ ಆಸ್ತಿ 5 ವರ್ಷ ಲೀಸ್ ಮಾಡಿಕೊಡುವಲ್ಲಿ ಭಾರಿ ಮೋಸ ಮಾಡಿದ್ದಾರೆ. ಗದಗ ಬೆಟಗೇರಿ ಅವಳಿ ನಗರಸಭೆಯ ಜನತೆ, ರಾಜಕೀಯ ನಾಯಕರು ಹಾಗೂ ಎಲ್ಲ ಜನತೆಗೆ ಸೇರಿರುವ ಈ ಆಸ್ತಿಯನ್ನು ಅತಿ ಕಡಿಮೆ ಬೆಲೆಗೆ ಲೀಸ್ ಮಾಡಿಕೊಟ್ಟಿದ್ದು ನಮಗೆ ಹಾಗೂ ಅಧಿಕಾರಿಗಳಿಗೆ ಯಾರಿಗೂ ಗೊತ್ತಾಗದ ಹಾಗೆ ರಚಿಸಿ ವಂಚಿಸಿದ್ದಾರೆ ಎಂದು ಪ್ರಕರಣ ಇದಾಗಿದೆ ಎಂದು ಆರೋಪಿಸಿದರು. ದಿನಾಂಕ 9/2/2024ರಂದು ನಡೆದ ಸಭೆಯಲ್ಲಿ 16 ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಆಗಿದ್ದವು. ಅವೆಲ್ಲವೂ ನಾವು ನೀಡಿದ ದಾಖಲೆಗಳಲ್ಲಿವೆ. ಅಂದು ನಾನು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದೆ. ಆದರೆ ಈ ಸಭೆಯಲ್ಲಿ ಈಗ 54 ವಕಾರ ಸಾಲಿನ ಬಗ್ಗೆ ಚರ್ಚೆ ಆಗಿಲ್ಲ. ಅದು ಟರಾವು ಪಾಸು ಆಗಿದ್ದು ನಮಗೆ ನಂಬಲಾಗುತ್ತಿಲ್ಲ. ನಮಗೆ ಗೊತ್ತಾಗದೆ ಹೇಗೆ ಟರಾವು ಪಾಸು ಆಯಿತು ಹಾಗೂ ನಗರಸಭೆ ಪೌರಾಯುಕ್ತ ಪ್ರಶಾಂತ ವರ್ಗಪ್ಪನವರ ಸಹಿ ನನ್ನದಲ್ಲ ಎಂದು ಉತ್ತರಿಸಿದ್ದಾರೆ. ಅದರೊಂದಿಗೆ ನನ್ನ ಸಹಿ ನಕಲು ಮಾಡಿದ್ದಾರೆ ಎಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಅಂದ್ರೆ ಪೌರಾಯುಕ್ತರ ಸಹಿ ಕೂಡ ಇವರು ನಕಲು ಮಾಡಿ ಜನತೆಗೆ ಹಾಗೂ ಎಲ್ಲರಿಗೂ ಮೋಸ ಮಾಡಿದ್ದಾರೆ ಎಂದು ವಿರೋಧ ಪಕ್ಷದ ನಾಯಕ ಚಂದಾವರಿ ಆರೋಪಿಸಿದರು. 54 ವಕಾರ ಸಾಲಿನ ಸುಮಾರು 34 ಎಕರೆ 24 ಗುಂಟೆ ಸಾವಿರಾರು ಕೋಟಿ ಆಸ್ತಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಇವರ ವಿರುದ್ಧ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಆಗಿದ್ದು, ಇವರ ವಿರುದ್ಧ ಕಾನೂನಿನ ಪ್ರಕಾರ ದಾವೆ ಹೂಡಲಾಗಿದೆ. Cameraman Jagadish Ashok Hugar, NKS TV4 news, Gadag.
ಅಂದ್ರೆ ಇದು ಹಗಲು ದರೋಡೆಕ್ಕಿಂತ ಹೆಚ್ಚಿನದಂದ್ರೂ ತಪ್ಪಾಗಲಿಕ್ಕಿಲ್ಲ. ಈ ಇವತ್ತಿನ ದಿವಸ ಏನು 9/2/2024 ತಾರೀಕು ಐತಿ, ಇವತ್ತಿನ ದಿವಸ ನಿಮ್ಮ ಎಲ್ಲಾ ವಕಾರ ಸಾಲಿನ ಜಾಗೆಯನ್ನ ನಿಮಗೆ ಹಸ್ತಾಂತರಿಸೇವಿ ಅಂತಕ್ಕಂಥದ್ದು ನಿರ್ಣಯ ಮಾಡ್ಯಾರ. ನಾವು ಜಮೀನು ಹಸ್ತಾಂತರಿಸಕ್ಕೆ ಬರೋದಿಲ್ಲ, ಖರೀದಿ ಆದಾಗ ಮಾತ್ರ ಖರೀದಿ ಪತ್ರದ ನಾವು ಬರಿತೀವಿ. ಏನಂತ, ಇವತ್ತಿನಿಂದ ನಾನು ನಿಮಗೆ ಸಂಪೂರ್ಣ ಹಕ್ಕನ್ನು ಬಿಟ್ಟುಕೊಟ್ಟಿದ್ದೇನೆ, ಇವತ್ತಿಂದ ಹಸ್ತಾಂತರಿಸಿದ್ದೀನಿ. ಮಾರಾಟ ಮಾಡಿದಾಗ ಮಾತ್ರ ಆ ವ್ಯವಸ್ಥೆಯನ್ನ ಬರೀಲಿಕ್ಕೆ ಬರಕ್ಕೆ ಸಾಧ್ಯದ. ಆದರೆ ಇವತ್ತಿನಿಂದ 9/2 ನಿಮ್ಗೆ ಹಸ್ತಾಂತರಿಸಿಬಿಟ್ಟೇವೆ ಅಂತಕ್ಕಂಥದ್ದನ್ನು ಕೂಡ ಇದ್ರಾಗ ಪ್ರಸ್ತಾಪ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಪ್ರಸ್ತಾಪ ಮಾಡಿದ್ದಾರೆ, ದಿನಾಂಕ 9/2/2024ರಿಂದ 8/2/2029ರವರೆಗೆ, 9/2/2024ರಿಂದ 8/2/2029ರವರೆಗೆ 5 ವರ್ಷ ಲೀಸನ್ನ ನೀಡಿದ್ದೇವೆ ಅಂತಕ್ಕಂಥದ್ದನ್ನು ಬರ್ತಿದ್ದಾರೆ. ಆಮೇಲೆ ನೀವು ಏನು ಉಪಭೋಗದಾರರು ಇದ್ರಿ ನೀವೆಲ್ಲರೂ, ನಿಮ್ಮ ಈ ಜಾಗದ ಮೇಲೆ ಏನು ಹಸ್ತಾಂತರಿಸಿದ್ದೀವಿ, ನಿಮ್ಮ ಸ್ವಖರ್ಚಿನಿಂದ ಕಟ್ಟಡ ಸಹಿತ ನಿರ್ಮಾಣ ಮಾಡ್ಕೋಬಹುದು ಅಂತಕ್ಕಂಥದ್ದನ್ನು ಬರ್ತಿದ್ದಾರೆ. ನಿಮಗೇನಾದರೂ ಸವಲತ್ತು ಬೇಕಾಗಿದ್ರೆ ಅದು ವಾಟರ್ ಸಪ್ಲೈ ಇರ್ಬೋದು, ವಿದ್ಯುತ್ ಶಕ್ತಿ ಸೌಲಭ್ಯ ಇರ್ಬೋದು, ಅಥವಾ ಡಿವೋಟ್ ಲೈಸೆನ್ಸ್, ಫುಡ್ ಲೈಸೆನ್ಸ್ ಇತ್ಯಾದಿ ಇದ್ರೂ ಕೂಡ ತಾವು ಸಂಬಂಧಿಸಿದ ಇದರಲ್ಲಿ ಇಲಾಖೆಯಿಂದ ತಗೊಂಡು ನಿಮ್ಮ ವ್ಯಾಪಾರ ವಹಿವಾಟವನ್ನು ಮಾಡಬಹುದು ಅಂತ ಅನ್ನೋದು ಕೂಡ ಠರಾವದಾಗ ಬರೆದಿದ್ದಾರೆ.
ಈ ठರಾವು ನಿರ್ಣಯ ಮಾಡಬೇಕಾಗಿದ್ದರೆ ಅವರು 7 ದಿವಸ ಮೊದಲು ನೋಟಿಸ್ ಇಶ್ಯೂ ಮಾಡಬೇಕು. ಯಾವ್ದು ಮುನ್ಸಿಪಲ್ 1964 ಆಕ್ಟ್ ಪ್ರಕಾರ 7 ದಿವಸ ನೋಟಿಸ್ ಇಶ್ಯೂ ಮಾಡಬೇಕಾಗ್ತದೆ. ಆ ವಿಷಯದ ಬಗ್ಗೆ ಸದನದಲ್ಲಿ ಚರ್ಚೆ ಆಗ್ಬೇಕಾಗ್ತದೆ. ಚರ್ಚೆ ನಂತರ ಅದು ನಿರ್ಣಯ ಮಾಡಬೇಕಾಗ್ತದೆ. ಅದು ಯಾವಾಗ? 1919ನೇ ಇಸ್ವಿಯ ಆ ಕಡೆ, 2019ರ ಆ ಕಡೆ ನಾವು ಆ ನಿರ್ಣಯ ಮಾಡಿ ಲೀಸ್ ಕೊಡ್ಬೋದಾಗಿತ್ತು. 5 ವರ್ಷ ನಮ್ಮ ಪವರ್ಸ್ ಇತ್ತು 2019ರ ಆಚೆ. 2019ರ ನಂತರ ಸರ್ಕಾರ ಒಂದು ಜಿಒ ಮಾಡಿದೆ. ಈ ಜಿಒ ನಂಬರ್ ನಿಮ್ಗೆ ಹೇಳ್ತೇನೆ. ಜಿಒ ಪತ್ರ ಸಂಖ್ಯೆ 40 ವರ್ಷದ ಇತಿಹಾಸದಲ್ಲಿ ಯಾವುದೇ ಇಂಥ ಘಟನೆಗಳು ನಡೆದಿರ್ತಕ್ಕಂಥ ಉದಾಹರಣೆಗಳಿಲ್ಲ. ಕೇವಲ ಗದಗದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಾಗೂ ಕೂಡ ಇಂಥದ್ದು ಏನಾದರೂ ನಡೆದೈತೆ ಅಂತ ನಾವು ಅವಲೋಕನೆ ಮಾಡಿದ್ರೆ ಮೋಸ್ಟ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ಮಹಾನಗರ ಪಾಲಿಕೆಗಳು ಕೂಡ ಇಂಥ ದೊಡ್ಡ ದುರಂತ, ಇದು ಏನು ಚೀಟಿಂಗ್ ಹೇಳ್ತಾರೆ, ಮೋಸ ಮಾಡ್ತಕ್ಕಂಥ ವ್ಯವಸ್ಥೆ ಇದು ನಡೆದಿದ್ದು ಗದಗ ಬೆಟಗೇರಿ ನಗರಸಭೆಯಲ್ಲಿ ಪ್ರಥಮ ಅಂತಕ್ಕಂಥದ್ದನ್ನು, ಅದು ಬಿಜೆಪಿ ಆಡಳಿತದ ಅವಧಿಯಲ್ಲಿ ನಡೆದಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಈ ಒಟ್ಟಾರೆ ವ್ಯವಸ್ಥೆಯನ್ನ ಈ ವೇದಿಕೆ ಮೂಲಕ ನಾವೆಲ್ಲರೂ ಬಹಿರಂಗವಾಗಿ ಖಂಡಿಸ್ತೇವೆ. ನಮ್ಮದೊಂದೇ ಉದ್ದೇಶ, ಈ 34 ಎಕರೆ 24 ಗುಂಟೆ ಏನು ಜಮೀನಿದೆ, ವಕಾರ ಸಾಲಿನ ಜಮೀನು, ಆ ಜಮೀನು ಅದೆಷ್ಟೇ 54 ವಕಾರ ಇರಲಿ, ಅದು 60 ಇರಲಿ, ಇದೆಲ್ಲ ಸೊತ್ತು ಗದಗ ಬೆಟಗೇರಿ ನಾಗರಿಕರ ಸೊತ್ತು, ಇದು ಸರ್ಕಾರದ ಸೊತ್ತು, ಪ್ರತಿಯೊಬ್ಬ ಈ ಊರಿನ ಪ್ರಜೆಗಳ ಸೊತ್ತು. ಅದು ಯಾವುದೇ ಹಿತಾಸಕ್ತಿಗಳಿಗೆ ಹೋಗಬಾರ್ದು, ಹಿತಾಸಕ್ತಿಗಳ ಪಾಲಾಗಬಾರ್ದು. ಈ ಒಂದು ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಈ ಆಸ್ತಿ, 1 ರೂಪಾಯಿ 2 ರೂಪಾಯಿ ಸಾವಿರ ಅಲ್ಲ, ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇವತ್ತಿನ ದಿನಮಾನಗಳಲ್ಲಿ ಮಾರ್ಕೆಟ್ ರೇಟ್ ಹೋಲಿಕೆ ಮಾಡಿದ್ರೆ ಸಾವಿರಾರು ಕೋಟಿಗಿಂತ ಹೆಚ್ಚು ಮೌಲ್ಯ ಹೊಂದಿರತಕ್ಕಂಥ ಈ ಆಸ್ತಿಯನ್ನ ರಕ್ಷಣೆ ಮಾಡತಕ್ಕಂಥ ವ್ಯವಸ್ಥೆಗೆ ನಾವು ಬದ್ಧಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳ್ತೇವೆ. ಇಂತಹ ದುರಂತ ಮಾಡಿರ್ತಕ್ಕಂಥವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ. ಅದು ಮುಂದುವರೆದು ಈ ಗದಗ ಬೆಟಗೇರಿ ನಾಗರಿಕರಿಗೆ ನ್ಯಾಯ ಸಿಗಬೇಕು. ಆ ಆಸ್ತಿ ಯಾರೋ ಪಾಲಿಗೆ ಆಗದಂಗ ಉಳಿತಕ್ಕಂಥ ಪ್ರಯತ್ನ ಆಗಬೇಕು. ಆ ವಿಷಯದ ಬಗ್ಗೆ ನಮ್ಮೆಲ್ಲ ಸಂಪೂರ್ಣ ಬೆಂಬಲದ, ಆ ಉಳಿಸುವ ಬಗ್ಗೆ ನಮ್ಮ ಸಂಪೂರ್ಣ ಸಹಕಾರದ, ಉಳಿಸುವ ಬಗ್ಗೆ ನಮ್ಮ ಒಂದು ಹೋರಾಟದ, ಆ ವಿಷಯದಲ್ಲಿ ನಾವು ಸಂಪೂರ್ಣ ಸಹಕಾರವನ್ನ ಸಾರ್ವಜನಿಕರದನ್ನು ಅಪೇಕ್ಷೆ ಪಡ್ತೇವೆ. ಸ್ಥಳೀಯ ಸಂಘ ಸಂಸ್ಥೆಗಳೇನಿದ್ದಾವ ಆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಈ ಆಸ್ತಿ ಉಳಿಸಲಿಕ್ಕೆ ಮುಂದೆ ಬರಬೇಕು, ನಮ್ಮೊಂದಿಗೆ ಸಹಕಾರ ಮಾಡಬೇಕು, ನಮ್ಮೊಂದಿಗೆ ಕೈ ಜೋಡಿಸ್ಬೇಕು. ಈ ಆಸ್ತಿ ಉಳುವರೆಗೂ ಹೋರಾಟ ನಡೀಬೇಕಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕಿರಿಸ್ತಾ ಇದ್ದೇನೆ.